ಅಂಥವ್ರನ್ನ ದೂರ ಇಟ್ಟಿರಲ್ಲ ತೇರದಾಳದವರು, ಎಂಥ ಅದ್ಭುತ ಅಲ್ಲ ನಿಮಗೆ. ನಿಮಗೆ ನಾನೊಂದು ಸಲ್ಯೂಟ್ ಹೊಡಿಬೇಕು. ದೇಸಾಯಿ ಅಂಥವ್ರ ಮಾತಿನಲ್ಲಿ ಆ ಗಟ್ಟಿತನ ಬರಬೇಕಾದ್ರೆ, ಕೆಲವರು ಬಸವಣ್ಣನ ಹೆಸರ ಮೇಲೆ ರಾಜಕಾರಣ, ಧರ್ಮದ ಹೆಸರ ಮೇಲೆ ರಾಜಕಾರಣ ಮಾಡ್ತಾರೆ. ನಾನಿಲ್ಲಿ ಕುತ್ಕೊಂಡಿದ್ದೀನಿ, ನೋಡ್ತಾನೆ ಇದ್ದೀನಿ. ಇದರ ಮುಸಲ್ಮಾನರು ಎಷ್ಟು, ಹಿಂದೂಗಳು ಎಷ್ಟು, ಇದು ಉರ್ದು ಶಾಲೆ ಮುಸ್ಲಿಂ, ಸೊಸೈಟಿ ಮುಸ್ಲಿಂ, ಬಂದವರೆಲ್ಲ 190 ಮಂದಿ ಬ್ಯಾರೇಜ್ ಆಯ್ತು. ರಾಜಕಾರಣ ಅಂದರೆ ಅಧಿಕಾರಕ್ಕಾಗಿ ರಾಜಕಾರಣ ಮಾಡ್ತಕ್ಕಂಥವ್ರು ಇದ್ದಾರೆ. ಸಾರ್ವಜನಿಕವಾಗಿ ಸಾರ್ವಜನಿಕರಿಗಾಗಿ ರಾಜಕಾರಣ ಮಾಡಲಿಕ್ಕೆ ಓಲೈಸಿಕೊಂಡು ಬದುಕ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ಗಟ್ಟಿಯಾಗಿ ನಿಂತು ಜನರ ಕೆಲಸ ಮಾಡ್ತಕ್ಕಂಥವ್ರು ವಿರಳರಾಗಿದ್ದಾರೆ. ಇವತ್ತು ರಾಜಕಾರಣ ಎಷ್ಟೊಂದು ಕಲುಷಿತ ಆಗಿದೆ ಅಂದರೆ, ಎಲ್ಲಿ ನೋಡ್ತಿ ಅಲ್ಲಿ ಒಂದು ಮಸೀದ್ ಇದ್ರೆ ಅಲ್ಲಿ ಈಶ್ವರ ಅದಾನೆ, ಒಂದು ಮಂದಿರ ಇದ್ರೆ ಅಲ್ಲಿ ಅಲ್ಲ ಇದ್ದ. ಈ ರೀತಿ ಜನರಲ್ಲಿ ಒಂದು ಗೊಂದಲ ಸೃಷ್ಟಿಸಿ ಈ ಅಧಿಕಾರ ಲಾಲಸಿಗಾಗಿ ಜನತೆಯ ನೆಮ್ಮದಿಯನ್ನು ಹಾಳು ಮಾಡ್ತಕ್ಕಂಥ ಪ್ರವೃತ್ತಿ ಏನಿದೆ, ಇದು ಒಳ್ಳೆಯದಲ್ಲ, ಈ ದೇಶಕ್ಕೆ ಒಳ್ಳೆಯದಲ್ಲ. ಇದರಿಂದ ದೇಶ ಸರ್ವನಾಶ ಆದೀತು. ಯುವಕ ಪೀಳಿಗೆ ಎಚ್ಚರಿಕೆ ವಹಿಸಬೇಕು. ಇಂಥ ಧರ್ಮಾಂಧರು ದೇಶಕ್ಕೆ ಬೆಂಕಿ ಇಡ್ತಕ್ಕಂಥವ್ರು ದೂರಿಡದೆ ಇದ್ದರೆ ದೇಶ ಹಾಳಾಗಿ ಹೋಗ್ತದೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ನಾವು ನೋಡ್ತಿದ್ವಿ, ಯಾರಪ್ಪ ಅಲ್ಲಿ ನೋಡಿದೀವ, ಜಾತಿ ನೋಡಿದೀವ, ಧರ್ಮ ನೋಡಿದೀವ, ಹಿಂದೂ ಮುಸ್ಲಿಂ, ಬ್ರಿಟಿಷರನ್ನ ಓಡ್ಸಕ್ಕೆ ಯಾರ್ಯಾರು ಪ್ರಯತ್ನ ಮಾಡಿದೀವಂದ್ರೆ ಎಲ್ಲ ಧರ್ಮ ಜಾತಿಯವರು. ಕೆಲವರು ಈಗ ಬಂದಿದ್ದಾರೆ, ಮಹಾತ್ಮ ಗಾಂಧಿ ಕೊಂದವರು, ಗೋಡ್ಸೆನ್ ಪ್ರೀತಿಸುವವರು, ಆತಂಕವಾದಿಗಳು ಈ ದೇಶವನ್ನು ಆಳ್ಲಿಕ್ಕೆ ಹೊರಟಿದ್ದಾರೆ. ಆ ಎಚ್ಚರಿಕೆ ನಿಮ್ಮಿಂದ ಇರದೇ ಇದ್ರೆ ಪೊಲಿಟಿಕಲ್ ಪವರ್ ದುರುಪಯೋಗ ಆಗ್ತಕ್ಕಂಥದ್ದಾಗ್ತದೆ. ಪೊಲಿಟಿಕಲ್ ಪವರ್ ಸುಳ್ಳು ಸುದ್ದಿನೇ ಹೊರಡಿಸ್ತಕ್ಕಂಥ, ಎಂತೆಂಥ ಸುಳ್ಳು ಸುದ್ದಿಗಳು ಹೊಂಟಂದ್ರೆ ಒಕ್ಕು ಆ ಮಂದಿರದಾಗ ಹೋದ್ರು, ಈ ಮಂದಿರದಾಗ ಬಂದರು. ಅದಕ್ಕೆ ನಮ್ಮ ಜಡ್ಜ್ ಜಮೀರ್ ಬೈ ಹೇಳಿದ, ಹೇಳಪ್ಪ ಇಲ್ಲೇ ಹಿಂಗೆ ಕೂಟಿ ಕುಟ್ಟಿ ಹೇಳ್ತಿದ್ದ ವಿಧಾನ ಪರಿಷತ್ನಲ್ಲಿ, ನಾವ್ಯಾವ ಧಾರ್ಮಿಕ ಇದಕ್ಕೆ ಕೈ ಹಾಕಿದ್ವಿ, ನಾವ್ಯಾವ ಮಂದಿರ ಕೈ ಹಾಕಿದ್ವಿ, ನಾವೆಲ್ಲಿ ಹಾಕಿಲ್ಲ, ನಮ್ಮದೇ ಇತಿಮಿತಿ ಐತಿ ಅಷ್ಟೇ ಇದೀವಿ ಅಂತಕ್ಕಂಥ ಗಟ್ಟಿ ಮಾತನ್ನು ಹೇಳ್ತಕ್ಕಂಥ ಜಮೀರ್ ಸಹೋದರಿಗೆ ನಾನು ಒಂದು ಸೆಲ್ಯೂಟ್.
ಆ ಗಟ್ಟಿತನ ರಾಜಕಾರಣದಲ್ಲಿ ಬರದೇ ಇದ್ರೆ ಓಲೈಸಿಕೊಂಡು ಡಿವೈಡ್ ಮಾಡಿ ಅಧಿಕಾರ ಹಿಡಿತಕ್ಕಂಥ ಜನರು ಮೇಲ್ಗೈ ಸಾಕು. ಗೋಡ್ಸೆಯನ್ನು ವೈಭವೀಕರಿಸ್ತಕ್ಕಂಥ ಜನ ಅಧಿಕಾರಕ್ಕೆ ಬಂದರೆ ಏನಾದೀತು? ದೇಶಕ್ಕೆ ಮಾರಕ ಆಗುದಿಲ್ಲೇನು? ಮಹಾತ್ಮ ಗಾಂಧಿನ ಸ್ವಾತಂತ್ರ್ಯ ಹೋರಾಟ ಆಗಿ ಸಾವನ್ನು ಅನುಭವಿಸಿದಂಥವನಿಗೆ ಎಲ್ಲೋ ಒಂದು ಕಡೆ ಅವನೇ ಉಗ್ರವಾದಿ ಏನು ಅಂತಕ್ಕಂಥ ಬಿಂಬಿಸ್ತಕ್ಕಂಥ ಜನ ಈ ದೇಶ ಆಳಕ್ಕೆ ಹೋದ್ರೆ ಏನಾಯ್ತು? ಆದ್ರಿಂದ ನಾವು ಎಚ್ಚರಿಕೆ ವಹಿಸಬೇಕು. ಇಂಥವರಿಂದ ನಾವು ಸಂತೋಷ ಪಡಬೇಕು. ನಮ್ಮ ಜಿಲ್ಲೆಯವರೆಲ್ಲರೂ ನೀವು ಒಗ್ಗಟ್ಟಾಗಿರುವುದನ್ನು ನೋಡಿ ಎಲ್ಲ ತಾಲೂಕಿನವರು ಕಲಿಬೇಕು, ಬೆಂಕಿ ಹಚ್ಚೋರ್ನ ದೂರ ಇಡಬೇಕು. ನಾನು ಹೇಳ್ತಿದ್ದೀನಿ, ಪುಣ್ಯಾತ್ಮರ, ನೀವು ನೋಟಿಸ್ ಕೊಟ್ಟದ್ದು ನೀವೇ ಹಾಯೆಸ್ಟು, ನಾವಲ್ಲ. ಆವಾಗ ಒಂದು ಇವ್ರ ಮಾತು ಬೇರೆ, ಇವಾಗ ಒಂದು ಮಾತು. ಅಧಿಕಾರ ಇಲ್ಲ, ಹಿಂದುತ್ವ ಹಿಂದುತ್ವ ಅನ್ನೋದು. ಅಧಿಕಾರ ಬಂದ ನಂತರ ಎಲ್ಲ ನೋಟಿಸ್ ನೀವೇ ಕೊಟ್ಟಿರಲ್ಲ, ಆವಾಗ ಯಾಕೆ ಇದು ನೆನಪಾಗ್ಲಿಲ್ಲ? ಏನು ಓಣಿ ಓಣಿ ಬೀದಿ ಬೀದಿ ಅಡ್ಡಾಡಿ ಒಕ್ ಒಕ್ ಅಂತ ಅಡ್ಡಾಡ್ತಿರಲ್ಲ, ಆವಾಗ ಯಾಕೆ ನೆನಪಾಗ್ಲಿಲ್ಲ ನೀವು? ಎಷ್ಟು ಸುಳ್ಳು ಸುದ್ದಿ ಹೊಂಡಿಸೋದಪ್ಪ. ನಾನು ಅಲ್ಲೇ ಕುತ್ಕೊಂಡಿದ್ದೀನಿ, ಒಂದು ಟಿವ್ಯಾಗ ಬರಾಕತ್ತಿತ್ತು, 700 ಕೋಟಿ ಅಬಕಾರಿ ಖಾತೆಯಿಂದ ಮಹಾರಾಷ್ಟ್ರಕ್ಕೆ ಎಲೆಕ್ಷನ್ ಒತ್ತೋಳ. ಎಂಥವ್ರು ಹೇಳ್ತಾನಂದ್ರೆ ಈ ದೇಶದ ಪ್ರಧಾನಿ ಹೇಳ್ತಾನೆ, ನೀವು ಹೇಳ್ಸಾವ್ರ ಅಂತಾರು. ನಾನು ಚಾಲೆಂಜ್ ಮಾಡ್ತೀನಿ ಲೈಫ್ದಲ್ಲಿ, ನಾನು ರಾಜಕಾರಣ ಕಂಟ್ಕೊಂಡು ನಂದವಲ್ಲ, ನಾನು ರಾಜಕಾರಣ ಕಂಡ್ಕೊಂಡು ರಾಜಕಾರಣ ಮಾಡೋವಲ್ಲ ನಾನು. ಇಂಥದ್ದೇನಾದರೂ ಸಾಬೀತಾದ್ರೆ ರಾಜಕಾರಣದಿಂದನೇ ನಿವೃತ್ತಿ ಅಂತಕ್ಕಂಥ. ನನ್ನ ಬದುಕು ಬಹಳ ವಿಚಿತ್ರವಾಗಿ ಬಂದಂಥದ್ದು. ನಾನು ರಾಜಕಾರಣದ ಓಲೈಸ್ಕೊಂಡು ಬಂದಿದ್ದಂದ್ರೆ ನನ್ನ ಅಜ್ಜ ಅಲ್ಲ, ನಮ್ಮ ಮೊಮ್ಮಕ್ಕಳು ಮಂತ್ರಿ MLA ಆಗಿರ್ತಾರೆ. ತತ್ವ ಸಿದ್ಧಾಂತಗಳು ಬಂದಾಗ ನಾನು ಗಟ್ಟಿಗನಾಗಿ ವಿರೋಧ ಮಾಡ್ತಕ್ಕಂಥ ಪ್ರವೃತ್ತಿ ಇರೋದ್ರಿಂದ ಒಮ್ಮೊಮ್ಮೆ ನನಗೆ ಸೋಲಾಗಿದೆ. ಅಂತಹ ವ್ಯಕ್ತಿಗಳ ಮೇಲೆ ಈ ಸುಳ್ಳು ಸುದ್ದಿಗಳನ್ನ ಹರಡಿಸೋರ್ಗೆ ಹೇಳ್ತಾ ಇದ್ದೀನಿ, ನಿಮಗೇನಾದರೂ ತಾಕತ್ತಿದ್ರೆ ಪ್ರೂವ್ ಮಾಡಿ. ಸುಳ್ಳು ಸುದ್ದಿಯಿಂದ ಒಬ್ಬ ವ್ಯಕ್ತಿಯ ನೈತಿಕತೆಯನ್ನು ಹಾಳು ಮಾಡ್ತಕ್ಕಂಥ ವ್ಯಕ್ತಿಗಳು ಎಚ್ಚರಿಕೆಯಿಂದ ಇರಬೇಕಂತಕ್ಕಂಥ ಮಾತನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾರ್ವಜನಿಕ ಬದುಕು ಬಹಳ ವಿಚಿತ್ರವಾಗಿದೆ. ಗೊತ್ತಿಲ್ಲದ ಸುಳ್ಳು ಸುದ್ದಿಗಳು ಹಂಗೆ ಹೋಗುದೇ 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 ಹೋಗುದೇ.
ಇಂತಹ ಸುಳ್ಳು ಸುದ್ದಿಗಳಿಂದನೇ ಇವರು ಅಧಿಕಾರಕ್ಕೆ ಬಂದರು. ಎಲ್ಲೋ ಒಂದು ಘಟನಾವಳಿಗಳನ್ನು ತಂದು ವಾಟ್ಸಪ್ದಾಗ ಬಿಟ್ಟು ಬಿಡುದು. ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಹಿಂದೂ ಹುಡುಗಿ ಮುಸ್ಲಿಂ ಮಾಡಿಲ್ಲ. ಇವ್ರ ಮನ್ಯಾಗ ಎಷ್ಟೆಷ್ಟು ಮಂದಿ ಲೀಡ್ರ್ಗಳು ಅದಾರಲ್ಲ, ಯಾರ್ಯಾರವರು ಅವ್ರ ಲಿಸ್ಟ್ ಹೇಳ್ಬೇಕಂದ್ರೆ ಒಟ್ಟರು ಮನ್ಯಾಗ ಅವ್ರ ಸಂಬಂಧ ಮಾತ್ರ ಹಿಂದೂ ಮುಸ್ಲಿಂ ಜೊತೆ ಐತಿ, ನಮಗೆ ಮಾತ್ರ ಬೆಂಕಿ ಐತಿ. ಅದ್ವಾನಿ ಅವ್ರನ್ನ ತಗೋರಿ, ಜೋಶಿ ಅವ್ರನ್ನ ತಗೋರಿ, ಎಷ್ಟು ಮಂದಿಗೆ ಹೇಳಿ ನಾನು, ಅವ್ರು ಯಾಕೆ ಸಂಬಂಧ ಮಾಡಿದಿರಪ್ಪ, ನಮ್ಗೆ ಯಾಕೆ ಬೆಂಕಿ ಇಡಾಕ್ ಬರ್ತೀರಿ? ಹಾಂ, ತಗೋಡಿ ಮನ್ಯಾಗ ಅದೇ ಸಂಬಂಧ, ಸಿಂಗಾಲ್ ಅವ್ರ ಮನ್ಯಾಗ ನೋಡಿ. ನಮ್ಮ ದೇಶಾರ್ಗೆ ಎಲ್ಲವೂ ತಕ್ಕೊಂಡ ಬಂದಾರ, ಇತಿಹಾಸ ತಕ್ಕೊಂಡ್ ಬಂದಾರ. ದೇಶಾರ ಇಂಥವ್ರು ಅಧಿಕಾರಕ್ಕೆ ಬರ್ತಾರಲ್ಲ, ಅದು ನೋಡಿ. ಅದಕ್ಕೆ ಪೊಲಿಟಿಕಲ್ ಪವರ್ದಲ್ಲಿ ಮಾತ್ರ ಅಭಿವೃದ್ಧಿ ಕೀಲಿಕೈ ಐತೆ ಅಂತೇಳಿ ಅಂಬೇಡ್ಕರ್ ಹೇಳ್ಯಾರ. ಮಾಸ್ಟರ್ ಕೀ ಎಲ್ಲೈತಿ? ರಾಜಕಾರಣದಾಗೈತಿ. ದಾರಿ ತಪ್ಪಿಸಿ ಅಧಿಕಾರ ಹಿಡಿಯೋದ್ರಿಂದ ಎಚ್ಚರಿಕೆ ವಹಿಸಿ ರಾಜಕೀಯದಿಂದ ದೂರ ಇದ್ದವ್ರು ನಾನು ಹೇಳ್ತಿದ್ದೀನಿ, ಯಾರು ಬಡವರದಿರಿ, ಯಾರು ಅಲ್ಪಸಂಖ್ಯಾತರಿದಿರಿ, ಯಾರು ಹಿಂದುಳಿದವರಿದಿರಿ, ರಾಜಕೀಯ ಲಾಭ ನೀವು ತಗೊಂಡಿಲ್ಲ. ರಾಜಕೀಯ ಲಾಭ ತಗೊಂಡವ್ರು ಯಾರಂದ್ರೆ ಮನುವಾದಿಗಳು. ಜನರನ್ನ ದಾರಿ ತಪ್ಪಿಸಿ ರಾಜಕೀಯ ಒಳಗೆ ಲಾಭ ತಗೊಂಡು ತಗೊಂಡು ನೀವು ಎಲ್ಲಿಡ್ಬೇಕು ಅಲ್ಲಿಟ್ಟಿದ್ದಾರೆ. ರಾಜಕೀಯಕ್ಕೆ ನೀವು ಬರಬೇಕು, ರಾಜಕೀಯ ಎಚ್ಚರಿಕೆಯಿಂದ ನೀವು ಹೆಜ್ಜೆ ಇಡಬೇಕು. ರಾಜಕೀಯ ಬರೆಯುವತ್ನ ಓ ಹೂ ಅಂತೇಳಿ ಏನು ಭಾಷಣ ಮಾಡ್ತಾರಲ್ಲ, ಅವ್ರು ಯಾರಿಂದ ಆಗ್ಯಾರ? ಅಂಬೇಡ್ಕರ್ ಕೊಟ್ಟಂತ ಮತದಾನದ ಹಕ್ಕು, ಹೆಲಿಕಾಪ್ಟರ್ ಬಂದವನ ಹೋಟಿನ ಕಿಮ್ಮತ್ತು ಒಂದೇ, ಕಸ ತೆಗಿ ತಂಗವನ ಹೋಟು ಒಂದೇ, ಮನ್ಯಾಗ ಕಪ್ಪ ಬರ್ಸಿ ತೊಳಕ್ ಹೋಗಕ್ಕೆ ಹೋಟು ಒಂದೇ. ಎಂಥ ಅದ್ಭುತ ಅಂತ ಅಂದ್ರೆ ನಿಮ್ಮ ಹೋಟ. ನಾನು ನಿಂದ ಮಂತ್ರಿಯಾಗಿ ಪೊಲೀಸರು ಅವ್ರು ಇವರು ಅಡ್ಡಾಡ್ತಿದ್ರೆ ಯಾರು ಮಾಡಿದ್ರೆ ನಾನು ರಾಜ ಮಹಾರಾಜರು ಮೊಮ್ಮಗನ. ಅದು ನಿಮ್ಮ ಹೋಟು. ಯಾರು ರಾಜಕೀಯ ಲಾಭದಿಂದ ದೂರ ಇದ್ದೀರೋ, ದಯಮಾಡಿ ನಿಮ್ಗೆ ವಿನಂತಿ ಮಾಡ್ತೇನೆ, ನಿಮ್ಮ ಕೆಲಸ ಮಾಡೋರು ನೀವು ಆರಿಸಿ. ನೀವು ಎಲ್ಲಿ ತಪ್ತಾ ಇದ್ದೀರಿ? ಒಂದು ಹೋಟ್ನಿಂದ ಪ್ರಧಾನಮಂತ್ರಿ ಕೆಳಗಿಳಿದುದು ಗೊತ್ತೈತಿ, ಒಂದು ಹೋಟ್ನಿಂದ MP ಆದದ್ದು ಗೊತ್ತೈತಿ, ಒಂದು ಹೋಟ್ನಿಂದ MLA ಬಿದ್ದುದು ಗೊತ್ತೈತಿ. ಎಂಥ ಶಕ್ತಿ ಐತಿ ಅಂತಕ್ಕಂಥ ನೆನಪನ್ನು ನೀವು ಮಾಡ್ಕೊಳ್ತೈತ್ರು.
ನೀವು ಏನು ಮಾಸ್ಟರ್ ಡಿಗ್ರಿ ಓದಬೇಕಾಗಿಲ್ಲ, PhD ಮಾಡಬೇಕಾಗಿಲ್ಲ, ಮಿಷನ್ ಗನ್ ಏನು ಬೇಕಾಗಿಲ್ಲ. ನಿನ್ನ ಓಟ್ ಕರೆಕ್ಟಾಗಿ ಯಾರ್ಯಾರು ರಾಜಕೀಯ ಲಾಭ ತಗೊಂಡಿಲ್ಲ, ನಮಗೆ ಯಾವ ಕೆಲಸ ಮಾಡ್ತಾನೆ, ಯಾವ ಪಕ್ಷ ಮಾಡ್ತೈತಿ, ಮನೆ ಊರು ಬೀದಿ ಎಲ್ಲ ಅಲಿದಾಡಿ ಹೆಂಡತಿ ಮಕ್ಕಳು ಬೀಗರ ಹತ್ತಿರ ಹೋಗಿ ಕೈ ಕಾಲು ಹಿಡಿದು ನಿಮಗೆ ಬೇಕಾದವ್ರನ್ನ MLA ಮಾಡ್ಕೊಂಡ್ರೆ 5 ವರ್ಷ ಚೆನ್ನಾಗಿರ್ತೀವಿ. ಒಂದು ವೇಳೆ ತಪ್ಪಿದ್ರೆ ಅಂದ್ರೆ ಏನಾಗ್ತೈತೆ ಅಂದ್ರೆ ಇಂಥ ನಿಮ್ಗದು ಒಂದು ಓಟಿನದ್ದು ನೀವು ಒಟ್ಟಾದ್ರೂ ವಿಚಾರ ಮಾಡುವಲ್ರಿ. ಇಂಗ್ಲೆಂಡ್, ಅಮೇರಿಕಾ ಯಾರ್ದದು ಓಟ್? ಅದಕ್ಕೆ ನಿಮ್ಗೆ ವಿನಂತಿ ಮಾಡ್ಕೊಳ್ತಿದ್ದೀನಿ, ಆ ಕಡೆ ಹೆಚ್ಚಿನ ಗಮನ. ಹಿಂಗೆ ಒತ್ತು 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 ಕಳ್ಸಿದಂದ್ರೆ ಪ್ರಧಾನಿ ಮನೆಗೆ ಹೋಗ್ತಾನು, MLAನು ಹೋಗ್ತಾನು, ಮಂತ್ರಿನೂ ಹೋಗ್ತಾನು, ಅದು ನಿಮ್ಮ ಕೈಯಾಗ. ಏನು ಗನ್ನು ಬೇಕಾ? ಅದಕ್ಕೆ ನಾನು ಒಂದು ಅಲ್ಪಸಂಖ್ಯಾತರ ವಿಷಯದಲ್ಲಿ ಬಂದಾಗ ನಾನು ಈ ವಿಷಯ ಹೇಳ್ತಿದ್ರೆ ತಪ್ಪಾಗ್ತಿದೆ ಅಂತ ಹೇಳಿ ಇತ್ತಿತ್ತಲಾಗಿ ತಾವು ಓದೋದು ಹೆಚ್ಚಿಗೆ ಮಾಡ್ತಾ ಇದ್ದೀನಿ ಗೊತ್ತು. ಆದರೆ ಆಗಬೇಕಾದಷ್ಟು. ಅದ್ರ ಜೊತೆಗೆ ನಿಮ್ಮಿಂದ ಅಬಕಾರಿ ಇನ್ಕಮ್ ನಮ್ಗೆ ಕಡಿಮೆ ಆಗೈತೆ, ಅದು ಭಾಳ ಸಂತೋಷ. ಭಾಳ ಜನ ಅವಾಗ ಅಲ್ಪಸಂಖ್ಯಾತರಲ್ಲಿ ಆ ಹ್ಯಾಬಿಟ್ ಇದ್ದವ್ರು. I think ಇತ್ತಿತ್ತಲಾಗಿ ಸರ್ 89 ಯಾಕೆ 99% ಅದರಿಂದ ದೂರ ಇರ್ತಕ್ಕಂಥ ಅಲ್ಪಸಂಖ್ಯಾತರು ನೀವು ಅದಿರಲ್ಲ, ಅದು. ಇನ್ನು ಬ್ಯಾಂಕು ಒಳ್ಳೆ ಕೆಲಸ ಮಾಡಕತ್ತೀರಿ ಅಂತೇಳಿ ನೀವು 20 ವರ್ಷ ಆಯ್ತಲ್ಲ, 30 ವರ್ಷ ಉದ್ಘಾಟನೆ ಆಗಿ ನಾನು ಬಂದೋಗಿದ್ದೆ ಕಟ್ಟಡದಲ್ಲಿ. ಈಗ 26 ಕೋಟಿ ಟರ್ನ್ ಓವರ್ ನಡೀತದೆ. ನೀವೆಲ್ಲರ ನಮ್ಮ ಬೀಗ, ನಮ್ಮ ತಮ್ಮ, ನಮ್ಮ ದೋಸ್ತ ಕೊಟ್ಟಿವತ್ತೇಳಿ ಕೊಟ್ಟಿದ್ರ ಅಂದ್ರೆ 26 ಕೋಟಿ ಟರ್ನ್ ಓವರ್ ಆಗ್ತಿದೆ. ಗಟ್ಟಿಯಾಗಿ ಬ್ಯಾಂಕ್ ಉಳಿಲಿ ಅಂಥೇಳಿ ಅಧ್ಯಕ್ಷ ಎಲ್ಲದಾರ, ಅಧ್ಯಕ್ಷ ನೋಡವ ಅವಂದ ಕಾರ್ಯಕ್ರಮ. ನಾವೆಲ್ಲ ನಮ್ಮ ಕಾರ್ಯಕ್ರಮ ಅಂದ್ರೆ ಹಿಂಗೆ ಚೇರ್ ಮೇಲೆ ಕಾಲ್ ಮೇಲೆ ಕಾಲು ಹಾಕಿ ಕೂತಿರ್ತೀವಿ. ಬ್ಯಾಂಕಿನ ಅಧ್ಯಕ್ಷ ಆಗಿ ಕೆಳಗೆ ನಿಂತಿಯಲ್ಲ, ಇದು ದೊಡ್ಡ. ಅದಕ್ಕೆ ಇಂತಹ ವ್ಯಕ್ತಿಗಳಿಂದ ಮಾತ್ರ ಸಾಧ್ಯ. ತಾವು ಏನು ಒಳ್ಳೆ ರೀತಿಯಲ್ಲಿ ನಡೆಸಿಕೊಂಡು ಬಂದಿದ್ದೀರಿ, ಈ ಸಂಸ್ಥೆ ಮಹದೆತ್ತರಕ್ಕೆ ಬೆಳೀಲಿ ಹಾಗೆ ಅಂತೇಳಿ ಹಾರೈಕೆ. ನೋಡಿ, ಅಲ್ಪಸಂಖ್ಯಾತರಲ್ಲೂ ಅಲ್ಲೂ ಅಲ್ಲೂ ಒಂದು ಸ್ವಲ್ಪ ಕೂಡಿಸಿ ಒಂದು ಬ್ಯಾಂಕ್ ನಡೆಸ್ತಿರಲ್ಲ, ಅದು ಎಲ್ಲೋ ಒಂದು ಕಡೆ ಬಡವ್ರಿಗೇನೋ ಬೇಕಾದಾಗ ದುಡಿಯೋ ಇರ್ತಾನೆ, ಆದರೆ ಅವನಿಗೆ ಹಣ ಇರುತ್ತೆ. ಅಂಥವ್ರು ಸಹಾಯಕಾರಿ ಆಗೋ ರೀತಿಯಲ್ಲಿ ತಾವು ಬ್ಯಾಂಕ್ ನಡೆಸ್ಕೊಂಡು ಬಂದಂಥವ್ರು ನಿಮಗೆ ವಿಶೇಷವಾದ ಧನ್ಯವಾದಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಾನು ಸಂತೋಷದಿಂದ ಭಾಗಿಯಾಗಿದ್ದೀನಿ. ನಮ್ಮ ಜಮೀರ್ ಭಾಯಿ ಹೇಳಿದ್ರು, ನಿನ್ನೆ ಸಾಯಂಕಾಲನೇ ಜ್ವರ ಬಂದು ಒಬ್ಬ ಡಾಕ್ಟ್ರನ್ನ ಕರ್ಕೊಂಬಂದು ಇಂಜೆಕ್ಷನ್ನು ಎಲ್ಲ ಕೊಡಿಸಿದ್ರು. ಯಾಕೋ ಕಡಿಮೆ ಆಗೋಲ್ದು, ನಾ ಕಾರ್ಯಕ್ರಮಕ್ಕೆ ಹೋಗ್ಬೇಕಲ್ಲ, ಇನ್ನೊಬ್ಬ ಡಾಕ್ಟ್ರನ್ನ ಕರೆಸಿದ್ರು. ಪಾಪ ಆ ಡಾಕ್ಟ್ರು ನೋಡಿದ, ಆದ್ರೂ ಮುಂಜಾನೆ ಅವ್ರಿಗೆ ಜ್ವರ ಕಡಿಮೆ ಆಗಿಲ್ಲ, ಅವ್ರಿಗೆ ನೋವಿತ್ತು. ನಾನು ತೇರ್ದಾಳಕ್ಕೆ ಹೋಗ್ಬೇಕತ್ತಲ್ಲ, ಈ ಜ್ವರ ಬಂತಲ್ಲ ಅಂತೇಳಿ ಅವ್ರ ನೋವು ನನಗೆ ಹೇಳಿದರು. ತಿಮ್ಮಾಪುರವರೇ, ನಾನು ಅನ್ವರ್ ಅವ್ರ ಪಾಷ ಅವ್ರನ್ನ ಕಳಿಸ್ತೀನಿ, ಒಂದು ಒಳ್ಳೆ ಕಾರ್ಯಕ್ರಮ ನಡೀತೈತೆ, ಆ ಕಾರ್ಯಕ್ರಮಕ್ಕೆ ಸ್ಕೂಲಿಗೆ ಮಕ್ಕಳಿಗೆ ಬಸ್ ಬೇಕತ್ತ, ಅದಕ್ಕೆ ಏನು ಬೇಕು ನಾನು ಅನ್ವರ್ ಪಾಷ ಅವ್ರನ್ನ ಕಳಿಸ್ತೀನಿ. ನನಗೆ ಭಾಳ ಆ ಜ್ವರದ ಹೇಳುವಲ್ರಿ ಅವರು, ಜ್ವರ ಬಂದೈತೆ ಅಲ್ರಿ ಅಂತ ನಾವು ಕೇಳಿದ್ರೆ ಅದನ್ನು ಬಿಟ್ಟು ಬಿಡ್ರಿ ಸರ್, ಆ ಮಕ್ಕಳ ಸುಮ್ಮನೆ ಒಂದು ಬಸ್ಸಿಗೆ ಕೊಡ್ತೀನಿ, ಅನ್ವರ್ ಪಾಷ ಅವ್ರು ಕೊಡಿ, ಅದನ್ನು ಮುಟ್ಟಿಸ್ರಿ ಅಂತ ಹೇಳ್ತಾರಲ್ಲ ಅಂತ ಅವ್ರ ಗುಣ ನೋಡಿ. ಯಾವಾರ ಕೊಡವ ಹೇಳ್ತಾನೆ, ಕೊಡಾಕತ್ತಿದ್ನಿ ಯಾಕೋ ಜ್ವರ ಬಂದು ಮಕ್ಕೊಂದು ಬಿಟ್ರಿ, ನಾನು ಚೆಕ್ಕಿಗೆ ಸಹಿ ಮಾಡೋಕ್ಕೂ ನನಗೆ ಆಗಲಿಲ್ಲ ಅಂಥೇಳಿ ತಳ್ಳಾರು ಇರ್ತಾರೆ. ನನಗೆ ಆರಾಮಿಲ್ಲ ಅಂದ್ರೂ ಪರವಾಗಿಲ್ಲ, ಅನ್ವರ್ ಪಾಷಾ ಭಯ್ಯ ಹೋಗು, ಅವ್ರಿಗೆ ಹಣ ಕೊಡಂತಕ್ಕಂಥ ದೊಡ್ಡ ಸ್ಥಿತಿ ಇರ್ತಕ್ಕಂಥ ಜಮೀರ್ ಬೈಗೆ ನಾವೆಲ್ಲರೂ ಅವರ ಆರೋಗ್ಯ ಆಯುಷ್ಯ ಇನ್ನು ಭಾಳ ಸಂತೋಷ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಸರ್ವ ಜನಾಂಗವನ್ನು ಪ್ರೀತಿ ಮಾಡ್ಕೊಂಡು ಹೋಗ್ತಕ್ಕಂಥ ಅಂಥವನ ಮೇಲೆ ಮೂಡ ಅಂದ್ರೆ ಏನು ಮೂಡಾನೋ ಗೊತ್ತಿಲ್ಲಪ್ಪ, ಇವ್ರು ಮೂಡ ಹಾಳು ಮಾಡಿರ್ತಾರೆ. ಸುಳ್ಳು ಸುದ್ದಿ ಬಿಟ್ಬಿಡು, ಏನು ನಡಿತೈತೆ ಆಗ್ತೈತೆ, ಆಗ್ಲಿಲ್ಲ ಅದ್ರ ಮೇಲೆ ಏನು ಎಲೆಕ್ಷನ್ ಹಾಕಾವ ಹಾಕಾವ. ಇವ್ರು ಯಾವಾಗಲೂ ಇಲೆಕ್ಷನ್ ಒಂದೇ ಗುರಿ, ಜನರ ತಕ್ಷಣ. ನಾನು ಹೇಳಿದೆ ದೇಸಾರವ್ರು, ನಾವು ಇಲ್ಲಿ ಕುತ್ಕೊಂಡಾಗ ನಮ್ಮ ಮೇಡಮ್ ಅವ್ರು ಹೇಳ್ತಾ ಇದ್ರು, ತಿಮ್ಮಾಪುರ ಸಾಹೇಬ್ರಲ್ಲಿ ಇದಾತಲ್ಲ ಹೊನ್ನೂರು ಅಂದ ಆಗೈತಲ್ಲ ಸರ್, ಅದು ತಾಲೂಕ ಏನೇನಾಗೈತೆ ಅಂತ ಕೇಳಿದೆ. ಏನೂ ಆಗಿಲ್ಲ ಸರ್, ಈ ಕರೆಕ್ಟ್ ನೀವು ಬಂದಿದ್ದೀರಿ, ಸಿದ್ದರಾಮಯ್ಯ ಅವರು ಬಂದಿದ್ದಾರೆ, DDO code ಬಂದ್ಬಿಟ್ಟೈತಿ, ಯಾವಾಗ ಬಂದು ನೀವು ಉದ್ಘಾಟನೆ ಮಾಡ್ತೀರಿ, ಬೇಗ ಬಂದು ಮಾಡ್ರಿ, ನಮ್ಗೊಂದು ಹೆಮ್ಮೆ ಅಂತಕ್ಕಂಥ ಮಾತನ್ನು ದೇಸಾಯಿ ಚೀಟಿ ತಂದು ಹೇಳಿದರು. ನನಗೆ ಮೊದಲು ಗೊತ್ತಾಗಿತ್ತು, ನಾನು ಹೇಳಾರ್ದ ಹೋಗಂಗಿದ್ನಿ. ಉಮಾಶ್ರೀ ಅವ್ರು ನೀನೇ ಹೇಳೋ ಮಾತನ್ನಿಲ್ಲ, ನಾನು ನೀ ಹೇಳಪ್ಪ ಅಂತ ನನ್ನ ಕಡೆಯಿಂದ ಹೇಳಿಸ್ಯಾರ. ಅಲ್ಲಿ ಅದಲ್ಲ ಮತ್ತೆಲ್ಲರೂ ಮಾಡ್ತಕ್ಕಂಥವ್ರಿಗೆ ನಾವು ಅಭಿನಂದನೆ ಹೇಳೋನು, ನೀನೇನು ಮಾಡಿದೆಲ್ಲ ನಿನಗೂ ನನ್ನ ಅಭಿನಂದನೆ.
ಅಧಿಕೃತವಾಗಿ ಭೂಮಿ ದತ್ತಾಂಶ ಅಳವಡಿಸಲು ಕ್ರಮ ಕೈಗೊಳ್ತೇವೆ, ಶೀಘ್ರದಲ್ಲೇ ಕೈಗೊಳ್ತೇವೆ, ಶೀಘ್ರದಲ್ಲೇ ಅದನ್ನು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ನಾನು ಹೇಳಿ ಇಷ್ಟಪಡ್ತಾ ಇದ್ದೀನಿ. ಭಾಳ ಸಂತೋಷ ಇವತ್ತು. ಒಂದು ಕಡೆ ಶಿಕ್ಷಣ, ಇನ್ನೊಂದು ಕಡೆ ಹಣ ಹೊಂದಿಸ್ತಕ್ಕಂಥ ಕಾರ್ಯ ಇದು. ಎರಡು ಅದ್ಭುತವಾದ ಕಾರ್ಯನೇ. ನಮ್ಮ ಜಮೀರ್ ಭಾಯಿ ಬಂದಿದ್ರೆ ಇನ್ನೂ ಅದ್ರ ರಂಗ್ ಇರ್ತದೆ. ಅವರೇ ರಂಗ್, ಅವ್ರು ಬಂದಾರಂದ್ರೆ ಇನ್ನೊಂದು ರಂಗ್ ಅದು. ಅವ್ರು ಬಂದಿದ್ರೆ ಇನ್ನೂ ಖುಷಿ ಆಗ್ತಿತ್ತು. ಇನ್ನೊಂದು ಕಾರ್ಯಕ್ರಮಕ್ಕೆ ಯಾವಾಗಾದರೂ ಅವ್ರಿಗೆ ಇಲ್ಲಿ ಕರ್ಸೋಣ ಅಂತಕ್ಕಂಥ ಮಾತನ್ನು ಹೇಳಿ, ತಾವು ಊಟ ಮಾಡಿ ಕೂತಿರಲ್ಲ ಗೊತ್ತಿಲ್ಲ ನನಗೆ, ನಮಗರ ನೀವು ಮಾತಾಡಿ ಆ ನಂತರ ಮಾಡ್ರಿ ಅಂತ ಹೇಳಿದ್ರು. ನೀವು ಕೂತಿದ್ ನೋಡಿ ನಮ್ಗೆ ಹಶ್ವಣ ಹೋಗಿಬಿಡ್ತು. ಸಂತೋಷ, ಈ ಕಾರ್ಯಕ್ರಮ ಯಶಸ್ವಿ.